ಅಲ್ಲ ಗುಲಾಬಿ, ಮಿಕ್ಸರ್ ಅಂಗಡಿ ಕರ್ಕೊಂಡು ಹೋಗ್ತಾನೆ, ಅಲ್ಲಿ ಶೋರೂಮ್ನಾಗ ಚಲೋ ಸಿಗ್ತಾವು ಅಂತಂದು ಹೇಳಿ ಕರ್ಕೊಂಡು ಬಂದೇವ. ಇಲ್ಲಿ ನೋಡಿದ್ರೆ ಬರೀ ಬಟ್ಟೆಗಳು ಅದಾವು. ಅಷ್ಟಕ್ಕೂ ಇಲ್ಲಿ ದುಬಾರಿ ಹಾಕವನ, ಬ್ಯಾಡ ಬಾರ, ಹೊರಗೆ ಎಲ್ಲರ ಅಂಗಡಿಯಾಗ ಕೇಳೋಣಂತ. ಇದ್ರ ಅಂಗಡ್ಯಾಗ, ಬಾಂಡೆ ಅಂಗಡಿಯಾಗೂ ಸಿಗ್ತಾವ ಈಗ. ಹ್ಞೂ, ಅಲ್ಲೇ ಕೇಳಿದ್ರೆ ಆತ್ ಬರ್ರಿ, ಇಲ್ಲಿ ಸುಮ್ಮನೆ ದುಬಾರಿ ಹಾಕವು. ನಾ ಮೊದ್ಲೇ ಹೇಳಿದ್ನಿಲ್ಲ ಶೋರೂಮ್ನಾಗ ಹೋಗೋಣವ ಅಂತಂದು. ಬಾಂಡೆ ಅಂಗಡಿ ತಗೊಳ್ಳೋದಾಗಿದ್ರೆ ನೀವೇ ತಗಂತಿದ್ರಿ. ಇಲ್ಲಿ ನಿಮಗೇನೋ ಗೊತ್ತಾಗಂಗಿಲ್ಲ ರೇಟ್ ಪಾಟ ನೋಡಾಕ ಅಂತೇಳಿ ನಾನು ಬಂದಿರೋದು. ಅಷ್ಟಕ್ಕೂ ಶೋರೂಮ್ನಾಗ ಒಳಗೆ ಬಂದು ಹಂಗೆ ಹೆಂಗೆ ಹೊರಗೆ ಹೋಗ್ಬೇಕು? ಹಾಂ, ನನ್ನ ಬಗ್ಗೆ ಏನು ಅನ್ಕೊಳಲ್ಲ ಅವ್ರು. ನೋಡಪ್ಪ, ಮುಂದೆ ಮುಂದೆ ಹರಿದು ಬಂದ್ಲು, ಏನು ಪರ್ಚೇಸ್ ಮಾಡಲಿಲ್ಲ ಏನಿಲ್ಲ, ಹಂಗೆ ಇದ್ರ ತುಂಬ ಅಡ್ಡಾಡಿ ಹಂಗೆ ಹೋದ್ಲು ನೋಡು ಅಂತ ಅನ್ಕೊಳಲ್ಲ ಅವ್ರು. ಅದಕ್ಕೆ ಏನಾರ ಒಂದು ತಗರಿ ಹೋಗೋಣಂತ. ಏ ಹೋಗ ಯವ್ವ, ಯಾರು ಏನಾರ ಅಂತಾರ ಅಂತಂದು ಅವ್ರು ಇಟ್ಟಿದ್ದ ರೊಕ್ಕಕ್ಕೆ ತಗೊಂಡು ಹೋಗಕ್ಕಾಕತ್ತೇನ? ಇಷ್ಟು ದುಬಾರಿದ್ರಾಗ ಆಗಂಗಿಲ್ಲವ ನನಗೆ ಕೊಡ್ಸಕ್ಕೆ. ಹಾಂ, ಅದೇನ ನಮ್ಮ ಮನೆಗಾದ್ರೆ ಹೋಲ್ ಬಿಡೋ ಕಡೆಗೆ ಒಂದು 500 ಹೆಚ್ಚು ಕಮ್ಮಿ ಅನ್ಬೋದಿತ್ತು. ಅದು ನೋಡಿದ್ರೆ ಆಕೆ ಪುಸ್ಸಿ ಕೊಡೋದು. ಸುಮ್ಮನೆ ಅಷ್ಟು ದುಬಾರಿದ್ ಕೊಡ್ಸಿದ್ರೆ ಏನು ಉಪಯೋಗ ಅಂತ. ಅವ್ವ ನೋಡಿಕಿನ್ನ ತಗೊಂಡೋಗಿ ಉಪಯೋಗ ಮಾಡೋ ಮುಂದೆ ಏನು ನಿಮ್ದು ಮಿಕ್ಸರ್ ಚಲೋ ಐತಿ, ನಿಮ್ಮಂಥದ್ದು ಯಾರ್ದು ಇಲ್ಲ, ಹಂಗೆ ಹಿಂಗೆ ಅಂದ ಆ ನಮ್ಮನೆ ಬೆಣ್ಣೆ ಹೆಚ್ಚು ತಗೊಂಡು ಹೋದ್ಲು ನನಗೆ. ಈಗ ನೋಡಿದ್ರೆ ಈಕಿಗೆ ಯಾರು ಸಸ್ತಾದ ಕೊಡಿಸ್ಬೇಕು, ತನ್ನ ಮನೆಗೆ ದುಬಾರಿ ತಗೊಂತಿದ್ಲಂತ. ಅದೆಲ್ಲ ಏನು ಗೊತ್ತಿಲ್ಲ, ನಾನು ಇಲ್ಲೇ ತಗೊಳಕಿನ. ಹಾಂ, ಅದೆಷ್ಟರ ಯಾಕೆ ಆಗಲಿ ರೊಕ್ಕ ಕೊಡು, ಕೊಡಿಸ್ ನನಗೆ. ಅಲ್ಲ, ಇಲ್ಲಿ ಬರೇ ಬಟ್ಟೆ ಅಂಗಡಿ ಸಾಲ ಐತವ. ಇದು ಎಲ್ಲದವು ಕೇಳ್ಬೇಕಿಲ್ಲ ನೀವು? ಹೊಸ ಒಲಿಗಳು ಮಿಕ್ಸರ್ ಅಂತಲ್ಲೇ ಅಲ್ಲಿ ಹೋಗಿ ಹುಡುಕಿದ್ರಾಕಿತ್ತು. ಈ ಸುಮ್ಮನೆ ಇಲ್ಲೇ ಅಡ್ಡಾಡಿ ಹೊತ್ತುಗಳಕ್ಕಿಂತ ಜಲ್ದಿ ಹೊಳ್ಳಿ ಹೋದೆ ಅಂದ್ರೆ ಮತ್ತೆ ನನಗೆ ಕೆಲಸ ಅದಾವ ಮನ್ಯಾಗ. ನೋಡ್ರಿ, ಹಬ್ಬನ ಬಂತು ಹೆಂಗೆ ಉಗಾದಿ ಹಬ್ಬ ಆಫರ್ ಇಟ್ಟಿರ್ತಾರ. ಅರ್ಬಿ ಪರ್ಬಿ ತಗೊಳದಿದ್ರ ನೋಡ್ರಿ, ಚಲೋ ಇರ್ತಾವ ಅರ್ಬಿ. ಹ್ಞೂ, ದುಬಾರಿ ಅನ್ನೋದಷ್ಟ ಇನ್ನೇನು ಕ್ವಾಲಿಟಿ ಬರ್ತಾವ ಅರ್ಬಿ. ಹ್ಞೂ, ತಗೋಬೋದು, ಅಡ್ಡಿ ಇಲ್ಲ. ಹೋಗ ನಮ್ಮವ್ವ, ಇಲ್ಲಿ ಯಾರ ಬಟ್ಟೆ ಖರೀದಿ ಮಾಡೋದುಂಟು? ಹಾಂ, ನಮ್ಮಂತರ ಕಡೆಯಿಂದ ಸಾಧ್ಯ ಇಲ್ಲವ. ನನ್ನ ಗಂಡ ಕೊಟ್ಟರ ರೊಕ್ಕದಾಗ ಬರೀ ನನ್ನ ಮಗಳಿಗೆ ಒಂದು ಅಂಗಿ ಬರ್ತೈತೆ ನೋಡಷ್ಟೆ. ಮತ್ತು ನಾವು ಮಗ, ನಾನು, ನನ್ನ ಗಂಡ ಎಲ್ಲರೂ ಹಳೆವ ಅರ್ಬಿ ಹಾಕ್ಯಂಡ್ ನಿಂದಿರ್ಬೇಕಾಕೈತೆ ಉಗಾದಿ ಹಬ್ಬದ ದಿನ. ಬೇಡವಾ? ಅಲ್ಲೇ ಬೇಕಾದಂಗೆ ಇದ್ರ ಅಂಗಡಿ ಇರ್ತಾವಲ್ಲ, ಹಾಂ, ಆ ಟಾಕೀಸಿನ ಲೈನ್ಯಾಗ ಬೇಕಾದಂಥ ಅಂಗಿ ಸಿಗ್ತಾವೆ, ಅಲ್ಲೇ ತಗೊಂತೇನೆ ನಾನು. ಎಲ್ಲರಿಗೂ ಹಾಕವು. ಹ್ಞೂ, ಇಲ್ಲೇನು ತಗೊಳಂಗಿಲ್ಲ. ಒಂದು ಮಿಕ್ಸರ್ ಇರಲ್ಲೇ ಹೋಗೋಣ ನಡಿ ಸಾಕು. ಆಕಿಗೆ ಒಬ್ಬಾಕಿ ಮಿಕ್ಸರ್ ಒಂದು ಕೊಡಿಸ್ಬಿಟ್ರೆ ನನಗೆ ಯವ್ವ ತಲೆ ಮೇಲೆ ಹೊತ್ಕೊಂಡ್ರೆ ಬಾರ್ ತಪ್ಪದಂಗೆ ಆಕತಿ. ಆಕೆ ಒಬ್ಬಾಕಿ ತಲೆ ಮೇಲೆ ಕುತ್ಕೊಂಡಾಳ, ಇದೇ ಕುತ್ಕೊಂಡಂಗೆ. ಹ್ಞೂ ಸರಿ ನಡ್ರಿ ಹಂಗಾರೆ, ಬೇರೆ ಸೆಕ್ಷನ್ ಹೋಗೋಣ್ರ ಆ ಕಡೆಗೆ. ನೀ ಏನು ತಗೋಬೇಕತ್ತ ಭಾಗ್ಯವಕ್ಕ? ನಾನು ಒಂದು ಸಣ್ಣದು ಟೇಬಲ್ ಫ್ಯಾನ್ ನೋಡಿದ್ರ ಆತಂತ ಬನ್ಯವ. ನಾಳೆ ಗಲ್ಲೆ ಮುಂದೆ ಕುತ್ಕೊಂಡೆ ಅಂದ್ರೆ ಗಲ್ಲೆ ಮ್ಯಾಗ ಭಯಂಕರ ಸಿಕ್ಕಿ ಬಿಡ. ಅದಕ್ಕೆ ಒಂದು ಟೇಬಲ್ ಫ್ಯಾನ್ ಆತಂದ್ರೆ ಮುಂದೆ ಫ್ಯಾನ್ ಹಾಕ್ಯಂದು ಆರಾಮ ಕುಂದ್ರಬೋದು ಅಂತ ತಗೊಳ್ಳೋಣ ಅಂತ ಬಂದಿದ್ ನೋಡು. ನೀನು ಮುದ್ಕೋಕ? ನಾನು ನಾನು ಬರಂಗಿದ್ದಿಲ್ಲ ಬಿಡ ಯವ್ವ, ಹೋಲತ್ತ ಯಾರು ಅಡ್ಡಾಡ್ಬೇಕಂತ ಸುಮ್ಮನಾಗಿದ್ದೆ. ನನ್ನ ಸೊಸೆ ಅದಾಳಲ್ಲ, ಮಾದೇವಿ, ಎಲ್ಲೆಲ್ಲ ಬಿಡಲಿಲ್ಲ. ಹೋಗ್ರಿ ಅತ್ತಿಯಾರ ನಮ್ಮವ್ವ ಹೊಂಟಾಳ, ಹೋಗ್ರಿ ಅತ್ತಿಯಾರ ನಮ್ಮವ್ವ ಹೊಂಟಾಳ, ಒಂದು ಟೇಬಲ್ ಫ್ಯಾನ್ ತಂಬರ್ರಿ, ರೂಮ್ನಾಗ ಇಡಕ್ಕೆ ಫ್ಯಾನ ಇಲ್ದಂಗೆ ಆಗೈತಿ. ಅದೊಂದು ಮ್ಯಾಲ ಹಾಕ್ಯಾವೆ ಫ್ಯಾನ, ಅದು ಬೆಳತಾಂಕ ಬರೇ ಬಿಸಿ ಗಾಳಿ ಬಿಡ್ತೈತವ, ಹಗ್ಲೆಲ್ಲ ಸೂರ್ಯನ ಬಿಸಿಲು ಕಾದ್ ಬಿಟ್ಟಿರ್ತೈತೆ ಆರ್ಸಿಸಿ, ಹಂಗಾಗಿ ಭಯಂಕರ ಜಳ ಬರ್ತೈತೆ ಗಾಳಿ. ಒಂದು ಟೇಬಲ್ ಫ್ಯಾನ್ ತಂಬರ್ರಿ, ಅವು ಹೊಂಟಾಳ ಅಂತಂದನ್ಲ, ಅದಕ್ಕೆ ಬನ್ಯವ. ಇಲ್ಲದ್ರೆ ನಾನೇನು ಬರ್ತದಿಲ್ಲ, ನನಗೇನು ಎಲ್ಲ ಬೇಕಾದಷ್ಟು ಅದಾವು, ಸುಮ್ಮನೆ ತಗೊಂಡು ಮೂಲಿ ಗಿಡ ಬದಲಿ ಕೈ ಬಿಟ್ಟಿದ್ದು ನಾನು. ಹೀಗಾಗಿ ಅವ್ರ ಅವ್ವನ್ನ ಕೊಡ್ಸಿದ್ದ ತಗೋಬೇಕು ಅನ್ನೋದೈತಲ್ಲ, ಅದಕ್ಕೆ ಕಳ್ಸಾಳ ನಾನು. ಹಾಂ ಹಾಂ ಹಾಂ, ಬೀಗ್ತಿ ಬೀಗ್ ಬೀಗ್ ಏಟು ಬೀಗ್ತಿ. ನಿನ್ನಷ್ಟು ನಿನ್ನ ಬಂದನೆ ಅಂದ್ರೆ ಮರ್ಯಾದೆ ಕಮ್ಮಿ ಆಕತ್ತಲ್ಲ ನಿಂದು, ಅದಕ್ಕೆ ನನ್ನ ಮಗಳು ಕಳ್ಸಾಳ ಅಂತ ಹೇಳಾಕತ್ತಿದ್ದೆ. ಆತ್ ಬಿಡು, ಮತ್ತೇನು ಮಾಡೋದು. ನಾನಾರ ಮಾಡೋದು ಯಾರಿಗೈತಿ, ನನ್ನ ಮಗಳಿಗೆಲ್ಲ ಕೊಡ್ಸಿದ್ರಾತು ಒಂದು ಪ್ಯಾನ್, ಏನು ವಜ್ಜಾಗದಲ್ಲ ಒಂದು 3000 ರೂಪಾಯಿ. ಏ ಬರ್ರಿ ಬರ್ರಿವ, ಅವರೆಲ್ಲ ಹತ್ಲಾಗ ಹೋದ್ರೆ ಮತ್ತೆ ನಾವು ಇಲ್ತ್ಲಾಗಾದ್ವಿ. ಮೊದ್ಲ ದಾರಿ ತಿಳಿಯಂಗಿಲ್ಲ, ಬಟ್ ತಿಳಿಯಂಗಿಲ್ಲ ನಮಗೆ ಇಲ್ಲಿದು, ಎಲ್ಲಿ ಹತ್ಬೇಕು ಎಲ್ಲಿ ಎಳಿಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಬರೇ ಸುತ್ತಾರ ಸುತ್ತಾರದು ಇಲ್ಲೇ ಅಡ್ಡಾಡ್ದಂಗೆ ಆಕತಿ. ಹಾಂ ನಡ್ರಿ ಹೋಗೋಣ.
Welcome madam, welcome. ಏನು ಬೇಕಿತ್ತು?
ನೋಡ್ರಿ, ನಮಗೆ ಚಲೋ ಮಿಕ್ಸರ್ ಕೊಡ್ರಿ. 3 ಜಾರ್ ಇರ್ಬೇಕು ನೋಡ್ರಿ. ಆದ್ರೆ ಒಂದು ಜಾರಿಗೆ 6 ಬ್ಲೇಡ್ ಇರಬೇಕು, ಏನಾರ ಹಾಕಿದ್ರೆ ಸಣ್ಣ ಆಗ್ಬೇಕು ನೋಡ್ರಿ, ಅಂಥ ಜಾರ್ ಇರ್ಬೇಕು. ಚಲೋ ಸ್ಟ್ಯಾಂಡರ್ಡ್ ಕಂಪ್ನಿದಾಗ ಕೊಡ್ರಿ.
ಹಾಂ, ಇದೆ ಅಲ್ಲ ಮೇಡಮ್, ನೋಡಿ ನಿಮ್ಗೆ ಎಂಥದ್ದು ಬೇಕಂತದ್ದು ಇದೆ ನಮ್ಮ ಕಡೆ ಪ್ರಾಡಕ್ಟ್. ನೀವು ಯಾವುದಾದ್ರೂ ಪರ್ಚೇಸ್ ಮಾಡಿ. ಯುಗಾದಿ ಆಫರ್ ನಡೀತಾ ಇದೆ, ಒಂದು ತಗೊಂಡ್ರೆ ಒಂದು ಫ್ರೀ ಇದೆ.
ಏನು ಒಂದು ತಗಂದ್ರೆ ಒಂದು ಫ್ರೀನಾ? ಹಂಗಾರೆ ಏನು ತಗಂದ್ರೆ ಏನು ಫ್ರೀ ಐತಪ್ಪ?
ಅದು ಮಿಕ್ಸಿ ತಗೊಂಡ್ರೆ ಕುಕ್ಕರ್ ಫ್ರೀ ಇದೆ, ಆಮೇಲೆ ಕೂಲರ್ ತಗೊಂಡ್ರೆ ಫ್ಯಾನ್ ಫ್ರೀ ಐತಿ. ಅದೇ ಬೇಕಾದಷ್ಟಿದೆ ಸಾಮಾನು, ನಿಮ್ಗೆ ಏನು ಬೇಕಂತ ಹೇಳಿ, ನಾನು ಆಫರಲ್ಲೇ ಕೊಡ್ತೀನಿ.
ನಮಗೆ ಒಂದು ಮಿಕ್ಸರ್ ಬೇಕು, ಮುಂದೆ ಇವರು ನಿಂತಾರಲ್ಲ ಈ ಅಕ್ಕರಿಗೆ ಒಂದು ಫ್ಯಾನ್ ಬೇಕಿತ್ತು. ಏನೇನು ರೇಟ್ ಅದಾವು?
ಮೇಡಮ್ ಇಲ್ಲಿ ನೋಡಿ, ಈ ಮಿಕ್ಸರ್ ಬಂದು 3000, ಈ ಮಿಕ್ಸರ್ ಬಂದು 6000. ಇಲ್ಲಿದೆ ಅಲ್ಲ ಇದ್ರ ಪಕ್ಕದ್ದು, ಇದು ಬರೋಬ್ಬರಿ 8000 ರೂಪಾಯಿ ಬೀಳ್ತೈತ್ರಿ. 8000 ರೂಪಾಯಿ ಮಿಕ್ಸರ್ ಏನಿದೆ ಅಲ್ಲ, ಅದರಲ್ಲಿ 3 ಜಾರ್ ಬರ್ತೈತಿ. ಮತ್ತೆ ಜ್ಯೂಸ್ ಮಾಡೋಕ್ಕೆ ಒಂದು ಜ್ಯೂಸರ್ ಬೇರೆ ಕೊಡ್ತಿದ್ದೀವಿ. ಆಮೇಲೆ ಅದಕ್ಕೆ 1 ಲೀಟರ್ ಕುಕ್ಕರ್ ಫ್ರೀ ಐತಿ.
ಹೇಮಿ, ಅದನ್ನ ತಗೊಂಡ್ಬಿಡ್ತಾನೆ ತಗೊಳ್ಳೆ ನಾನು 3 ಜಾರಿಂದ. ಅದಕ್ಕೆ ಕುಕ್ಕರ್ ಬೇರೆ ಫ್ರೀ ಐತೆ ಅಂತ. ಮತ್ತು ಈ ಕಡೆಗೆ ಮಸಾಲೆ ತಿರ್ವಾಕತ್ತಿದ್ದಾರೆ, ಈ ಕಡೆ ಕುಕ್ಕರ್ನಾಗ ಅನ್ನನ ಆಗ್ಬಿಡ್ತೈತಿ, ಅದಕ್ಕೆ ಹಾಂ ಅದನ್ನ ಕೊಡಿಸ್ಬಿಡು ನನಗೆ. ಅಲ್ಲ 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 ಅಲ್ಲ, ನೋಡ್ಬಾರ್ದ ನಿನ್ನ? ಹಾಂ, ನಿಂದು ಕಿಸಿಲಾರ್ದು ಏನು ಒಂದು 2000 ರೂಪಾಯಿ ಮಿಕ್ಸರ್ ಇತ್ತನ, ಅದ್ರ ಜೊತೆ ಒಂದು ಜಾರ್ ಕೊಟ್ಟಿದ್ದಿ. ಈಗ ನೋಡಿದ್ರೆ 8000 ರೂಪಾಯಿ ಮಿಕ್ಸರ್ ತಗೊಂಡು 3 ಜಾರು ತಗೊಂಡು ಮ್ಯಾಲೆ ಒಂದು ಕುಕ್ಕರ್ನ ತಗೊಂಡು ಹಾಂ ಏನು ಹಬ್ಬ ಮಾಡ್ಬೇಕಂತ ಮಾಡಿ ಏನ? ಬಾರ ಬಾ, ನಿನಗೇನು ಅಷ್ಟು ರೊಕ್ಕ ಹಾಕಿ ನಾನು ಇಲ್ಲೇ ಅಂಗಳದಾಗ ಕುಂದಿರ್ತಾನೆ ಅಂತ ಅಂಗಡಿ ಮುಂದೆ ಕುತ್ಕೊಂಡು, ಓ ಅಯ್ಯ ತಮ್ಮಯ್ಯ ಧರ್ಮನೇ ಕಾಯೋ ತಂದೆ ಕಾಸೊಂದ ನೀಡೋ ಶಿವನೇ ಹಸಿವೆಯನ್ನು ತಾಳಲಾರೆ ಕಾಪಾಡಯ್ಯ ಅಂತ ಹಾಡು ಹೇಳ್ಕೊಂತ ಕುಂದಿರ್ತಾನೆ.
ವಾ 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 ವಾ, ಏನು ಪರ್ಫೆಕ್ಟಾಗಿ ಹೇಳ್ಬಿಟ್ಟಿಲ್ಲ ಹಾಡು, ಮಸ್ತ್ ಇತ್ತು ನೋಡು. ಇನ್ನೊಂದ್ಸಲ ಹೇಳು. ಇಲ್ಲಿ ಬ್ಯಾಡ ಬ್ಯಾಡ ಅಂತ ಹೇಳಿದ್ರು ಇಲ್ಲೇ ಕರ್ಕೊಂಬಂದಿದಿ, ಮತ್ತೆ ಇನ್ನೊಂದ್ಸಲ ಹಾಡು ಹೇಳ್ಬೇಕಂತ ಈಕಿಗೆ. ಹಂಗ ಕೊಡಬಾರ್ದು ಒಂದು ಕೊಟ್ಟೆ ಅಂದ್ರೆ ಹಂಗ ಗುಲಾಬಿ ಪಕ್ಕಳಿ ಪಳಕ ಪಕ ಅಂತ ಉದುರ್ಬೇಕು ನೋಡು. ಏನು ರೇಖ ಮಾಡ್ಕಿರವ ಇವ, ನನ್ನ ತಲೆಗೊಳ್ಳೆ ಗಂಟು ಬಿದ್ರಿ ನೀವು. ನೀ ಕೊಡ್ಸಕ್ಕೆ ಉಂಟು, ಈಗ ತಗೊಳಕ್ ಉಂಟು. ಆತ್ ತಗಳ, ಎದಕ್ಕೆ ಹಂಗೆ ಹರ್ಕಂತೀವಿ? ಹೋದಲ್ಲಿ ಬಂದಲ್ಲೆಲ್ಲ ಮಾಡೋದು ಮಾಡಿ ಮತ್ತೆ ನನಗೆ ಜೋರು ಮಾಡ್ತೀವಿ. ಆತ್ ತಗ, ನಂದು ಒಂದು ಮಿಕ್ಸರು ಒಂದು ಜಾರ ಕೊಡು, ಉಳ್ದವು ಎರಡು ಜಾರ ನೀನ ಇಟ್ಕ, ಅದು ಒಂದು ಕುಕ್ಕರ್ನು ನೀನ ಇಟ್ಕ. ನಾ ಏನು ಮಾಡಕ್ಕೆ ಹೋಗ್ಲಿ, ನನಗೆ ಇದನ್ನಾರ ಕೊಡಿಸು. ಒಟ್ಟು ಮಿಕ್ಸರ್ ಚಲೋ ಬೇಕು ನನಗಷ್ಟ. ಹಂಗೆ ಬಾ ದಾರಿಗೆ.
ಹಾಂ, ಹೇಳಿ ಮೇಡಮ್, ಇದನ್ನ ಕೊಟ್ಬಿಡ್ಲಾ?
ಅದು 8,000 ರೂಪಾಯಿದ್ದು ಬಾಕ್ಸ್ ಐತಲ್ಲ, ಆ ಬಾಕ್ಸ್ನಾಗ ಇದು 2,000 ರೂಪಾಯಿದ್ದು ಮಿಕ್ಸರ್ ಹಾಕಿ ಕೊಡೋಕ್ಕಾಕತ್ತೇನ್ರಿ ಹಂಗೆ?
ಇಲ್ಲ ಮೇಡಮ್, ಆ ಥರ ಎಲ್ಲ ಎಕ್ಸ್ಚೇಂಜ್ ಎಲ್ಲ ಮಾಡ್ಕೊಡೋಕ್ಕಾಗಲ್ಲ ನಮ್ಮ ಕಡೆಯಲ್ಲಿ. ನೀವು ಬೇಕಿದ್ರೆ ಬೇರೆ ಪ್ರಾಡಕ್ಟ್ ನೋಡಿ, 2000ದಲ್ಲೇ ನೋಡಿ.
ಸರಿ ಬಿಡವ, ಅದನ್ನೇನು ಮತ್ತೆ ನೀ ಹೇಳೋದೈತೆ. ಅಲ್ಲ ಅಲ್ಲ ಅಲ್ಲ, ಎಂಥ ಚಂದದವಲ್ಲ ಇವು ಚಾ ಕುಡಿಯೋ ಕಪ್ಪು ಪಿಂಗಾಣಿವು. ಬಗ್ಗೆಕರ ನೋಡಿ ಬರ್ರಿ ಇಲ್ಲಿ, ಪ್ಲೇಟು ತಾಟು ಕಪ್ಪು ಚಾ ಕುಡಿಯವು ಭಾಳ ಚಂದ ಅದ ನೋಡು. ಯಾರ ಹೋದ ಬಂದಾಗ ಜ್ಯೂಸ್ ಪಾಸ್ ಹಾಕಿ ಕೊಡಕ ಕಪ್ಪಂತೂ ಭಾರಿ ಮಸ್ತ್ ಅದ ನೋಡು. ಒಂದೊಂದು ಆರಾರು ತಗೊಂಬಿಡ್ತಾನೆ ನೋಡ್ರಿ ಅವನ್ನ. ಹ್ಞೂ ಹೌದು ನೋಡ್ರಿ, ಚಂದ ಅದಾವ, ಅಡ್ಡಿ ಇಲ್ಲ ತಗರ್ರಿ. ಆರಾರು ಯಾಕೆ ಕಡೆ ಒಂದೊಂದು ಡಜನ್ ತಗರ್ರಿ, ನಿಮಗಾರ ಏನು ಕಮ್ಮಿ ಆಗೈತಿ, ಹೌದಲ್ರಿ? ಈಕೆ ಮಗಳಿಗೆ ಕೊಡಿಸ್ತಾಳನ ಅಂತಂದ್ರೆ ನನ್ನ ಮೇಲೆ ಮುರ್ಕೊಂಬಿಡ್ತಾಳ. ಇವು ನೋಡಿದ್ರೆ ಮಕ್ಕಳರ ರೇಟ್ ಅದಾವ, ತಗೊಂಡೋಗಿ ಏನು ಮಾಡ್ದೈತಿ? ಆ ಮೂದೇವಿ ಕೈಯಾಗ ಬಾಳಿಕೆ ಬರೋದು ಅಷ್ಟ್ರಾಗ ಐತಿ. ಹೋಗ್ಲತ್ಲ, ಅವನಾರ ಒಯ್ದು ಏನು ಮಾಡೋದು? ತಗೋಬೋದಾಗಿತ್ತು, ಯಾಕ ಕಲರ್ ಹಿಡಿಸ್ಲಿಲ್ಲ. ಇವು ಕಲರ್ ಹಿಡ್ಸ್ಯಾವು, ಆದ್ರೆ ಡಿಸೈನ್ ಹಿಡಿಸ್ವಲ್ವು. ಅದಕ್ಕೆ ಬ್ಯಾಡ ಬಿಡ್ರಿ, ಮತ್ತೆ ಯಾವಾಗಾರ ತಗೊಂಡ್ರಾತ್. ಹೇಮಿ, ನಿಂದು ವ್ಯಾಪಾರ ಮುಗ್ದತ್ತಂದ್ರೆ ಸರ್ಕಾರ್ಲೆ ನಾವು ಒಂದಿಟ್ಟು ವ್ಯಾಪಾರ ಮಾಡ್ತೇವೆ. ಪಾಪ ಮೇಡಮ್ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಿಯಲ್ಲ.
ಹಾಂ, ಹೇಳಿ ಮೇಡಮ್, ನಿಮಗೇನು ಬೇಕಿತ್ತು?
ಅದನವ, ನಮಗೆ ಒಂದು ಕೂಲರ್ ಬೇಕು, ಅದ್ರ ಜೊತೆಗೆ ಫ್ಯಾನ್ ಫ್ರೀ ಕೊಡ್ತೇವೆ ಅಂದ್ರಲ್ಲ, ಅದು ಟೇಬಲ್ ಫ್ಯಾನ ಏನು ಸೀಲಿಂಗ್ ಫ್ಯಾನ ಇಲ್ಲ ವಾಲ್ ಫ್ಯಾನ ಯಾವ್ದು ಕೊಡ್ತೀರವ?
ಮೇಡಮ್, ಕೂಲರ್ ಜೊತೆ ಕೊಡ್ತೇವೆ ಅಂತ ಹೇಳಿದ್ವಲ್ಲ ಫ್ಯಾನು, ನೀವು ಕೇಳಿದ್ದು ಅದು ಯಾವ ಫ್ಯಾನೂ ಅಲ್ಲ, ಅದು ತವಾ. ಆ ಗ್ಯಾಸ್ ಮೇಲೆ ಇಟ್ಟು ಅಡುಗೆ ಎಲ್ಲ ಮಾಡ್ಕೋತಾರಲ್ಲ ಅಂತ ತವಕ್ಕೆ ಪ್ಯಾನ್ ಅಂತ ಅಂತಾರ, ಆ ಪ್ಯಾನ್ ಕೊಡ್ತೇವೆ ಅಂತ.
ಏನವ ಈಗರ ಫ್ಯಾನ್ ಅಂತ ಹೇಳಿದಿ, ಈಗಾಲ ನೋಡಿದ್ರ ಅಲ್ಲ ಕಡಾಯಿ ತವಾ ಅಂತಂದು ಹೇಳ್ತಿದಿ. ಹಿಂಗೆ ಮೋಸ ಮಾಡಬಾರ್ದು ಬಿಡವ ನೀವು. ನಾವೇನ ಖರೀದಿ ಮಾಡಿಲ್ಲ ಪಾಡತ್, ಇಲ್ಲಾಂದ್ರೆ ಮೋಸಕ್ಕೆ ಬಿದ್ದು ಹೋಗೋದಿಲ್ಲ ನಾವು.
ಇಲ್ಲ ಮೇಡಮ್, ಎರಡು ಬೇರೆ ಬೇರೆನೇ. ಅದು ಫ್ಯಾನು, ಇದು ಪ್ಯಾನ್. ನಾ ಹೇಳಿದ್ದು ಪ್ಯಾನು, ಕೂಲರ್ ಜೊತೆಗೆ ಪ್ಯಾನ್ ಫ್ರೀ ಅಂತ. ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ, ನಾವೇನ್ ಮಾಡೋಕ್ಕಾಗಲ್ಲ ಅದಕ್ಕೆ.
ಅದೇ ಇಲ್ಲಿ ದೊಡ್ಡ ದೊಡ್ಡ ಅಂಗಡಿ ಬಂದ್ರೆ ಹಿಂಗೆ ಆಕತ್ ನೋಡು, ಅವ್ರು ಹೇಳೋದೊಂದು ನಾವು ತಿಳ್ಕೊಳ್ಳೋದೊಂದು. ಅದಕ್ಕೆ ನಮಗೆ ಗೊತ್ತಿದ್ದ ಅಂಗಡಿಯಾಗ ಹೋಗೋಣ ನಡ್ರಿ, ತಗೊಳನ್ರಿ. ಸುಮ್ಮನೆ ಇಲ್ಲಿನ ರೇಟು ಹೆಚ್ಚು ಕಮ್ಮಿ ಭಾಳನ ಹೆಚ್ಚಾಕತಿ. ಅಲ್ಲರಾದ್ರೆ ಒಂದು 500 ರೂಪಾಯಿ ಬಿಡಿಸ್ಕೊಂಡ್ ತಗೋಬೋದು. ಇವರು ಅದ್ರ ಮ್ಯಾಲೆ ಏನು ರೇಟ್ ಇರ್ತೈತೆ ಅದೇ ರೇಟಿಗೆ ಕೊಡ್ತಾರೆ. ಸುಮ್ಮನೆ ಯಾಕೆ ನಮ್ಗೆ ಗೊತ್ತಿದ್ದ ಅಂಗಡಿಯಾಗಾದ್ರೆ ಹಂಗಲ್ಲಪ್ಪ ಹಿಂಗೆ ಅಂದು ಮಾತಾಡಿ ತಗೋಬೋದು. ಏನು ಮಾಟ ಏನು ಬರೀ ಮಾಟ ನೋಡಿ ಬಂದಂಗೆ ನೋಡೋದು, ಮಾಟ ಅಲ್ಲ ಮಾಟ. ಅದ್ರ ಮಾಟ ನೋಡಿ ಬಂದಂಗೆ ಅಷ್ಟೆ. ಹ್ಞೂನವ್ವ, ನಾನು ಮೋಸಕ್ಕೆ ಬಿದ್ದುಬಿಡ್ತಿದ್ದು ನೋಡು ಇವ್ರ ಮಾತು ಕೇಳಿ. ಬರ್ರಿ ಬರ್ರಿ ಹೋಗನ್ರಿ.
ಹಂಗಾದ್ರೆ ನನ್ನ ಮಿಕ್ಸರ್ಲೇ ಹೇಮಿ ಕೊಡಿಸ್ತಾನೆ ನಡಿ ಬೇರೆ ಅಂಗಡಿಯಾಗ. ಏನು ಇದೇ ಅಂಗಡಿಯಾಗ ತಗೋಬೇಕೇನು ಮಿಕ್ಸರ್ ಅಂದ್ರೆ? ಹ್ಞೂ ಸರಿ ಬಾ ಹೋಗೋಣ.
ಹೋಗಿ ಅಮ್ಮ ಹೋಗಿ, ನೀವೇನು ಪರ್ಚೇಸ್ ಮಾಡೋರಲ್ಲ, ಸುಮ್ಮನೆ ನಿಮ್ಮ ಟೈಮ್ ಪಾಸಿಗೆ ಬಂದಿರ್ತೀರಿ, ನಮ್ಮ ತಲೆ ತಿಂದು ಹೋಗ್ತೀರಿ. ನಾವು ಮ್ಯಾನೇಜರ್ ಕಡೆ ಬೈಸ್ಕೋಬೇಕು, ಸುಮ್ಮನೆ ಅವ್ರಿಂದ ಅಡ್ಡಾಡ್ದು ಏನು ಒಂದು ಪರ್ಚೇಸ್ ಮಾಡಲಿಲ್ಲ ಅವರು ಅಂತೇಳಿ ನಮ್ಮನ್ನ ಬೈತಾರ ಅವರು.
ನೋಡಿದ್ರ ಮಾವ್ರ ನೀವ ಗೊತ್ತಾತಿಲ್ರಿ ಈಗ? ನಾನು ಅವತ್ತೇ ಹೇಳಿದ್ದೆ ನಿಮ್ಗೆ, ಯಾಕೋ ಅನುಮಾನ ಬರಾಕತ್ತೈತ್ರಿ ಮಾವರ ವರ್ಕರ್ ಮೇಲೆ ನನಗೆ ಅಂತಂದು ಸ್ಟಾಪ್ ಮೇಲೆ. ನೀವು ಅಂತ ತಲೆ ಕೆಡಿಸ್ಕೊಂಡಿರಲಿಲ್ಲ. ಇಲ್ಲಮ್ಮ ಅವರೆಲ್ಲ ಭಾಳ ದಿವಸದಿಂದ ವರ್ಕ್ ಮಾಡ್ತಾ ಇದಾರ ಅಂತಂದು ಹೇಳಿದ್ರಿ. ನಮಗೆ ಗೊತ್ತಿದ್ದಂಗಂದ್ರೆ ಇನ್ನು ನಮ್ಮ ಮಾವನ ಮಾಡಿ ಹೋಗ್ಲಿಲ್ರಿ ಮೋಸನ. ಹಂಗೆ ನೀವು ಸ್ವಲ್ಪ ಲಕ್ಷ್ಯ ಹಾಕ್ಯಬೇಕಾಗಿತ್ತು ರೀ ಮಾವರ. ನೋಡ್ರಿ ಈಗ ನಮ್ಮ ಕಡೆ ಸ್ಟಾಕ್ ಇರೋದಕ್ಕೂ ಆಮೇಲೆ ರೆಡಿ ಇರೋ ಮಾಲ್ಗೂ ಪ್ರಾಡಕ್ಟಿಗೆ ಆಮೇಲೆ ಹೋಗಿರೋ ಮಾಲ್ಗಿನ ಎಷ್ಟು ವ್ಯತ್ಯಾಸ ಆಗತೈತೆ ನೋಡ್ರಿ ಮಾವ್ರ, ನೀವು ವಿಚಾರ ಮಾಡಿರಿ. ಇವ್ರಿಗೆ ಹೇಳಿದೆ ಅಂದ್ರೆ ಏ ಎಲ್ಲ ಎಲ್ಲ ಸರಿ ಐತಿ ಎಲ್ಲ ಸರಿ ಐತಿ ಅಂತ ಅಂದ್ರೆ. ಅದಕ್ಕೆ ನಾನು ಬಿಟ್ಟದ್ ಬಿಟ್ಟು ನಿಮಗೆ ತಂದು ತೋರ್ಸೇನ್ರಿ ಫೈಲ್.
ಹೌದಮ್ಮ, ನೀ ಹೇಳೋವರೆಗಿನ ನನಗೆ ಲಕ್ಷಣ ಇಲ್ಲ ಅದ್ರ ಬಗ್ಗೆ. ಯಾವಾಗೋ ಒಮ್ಮೆ ಅಂದಂಗಿತ್ತು ನೀನು. ನಂದ ಆ ಕಡೆ ಈ ಕಡೆ ಭಾಳ ಫ್ಯಾಕ್ಟ್ರಿ ಆಗೋ ಸಂಬಂಧ ಲಕ್ಷಣ ಕೊಡಕ್ಕಾಗಿಲ್ಲ. ಈ ವಿನಯ್ ಹೇಳಿದ್ರ ಇವಂದು ಬರೇ ಔಟ್ಡೋರ್ ಕೆಲಸನ ಇರ್ತದೆ, ಬರೇ ಯಾವಾಗ ನೋಡಿದ್ರೆ out of station out of country ಇದಂಗ ಅಡ್ಡಾಡ್ತಾನ. ಅವನಿಗೆ ಚಿಕ್ಕ ಪುಟ್ಟದ್ದು ಯಾವ್ದು ಲೆಕ್ಕ ಸಿಕ್ಕಿಲ್ಲ. ನೀನು ಪ್ರತಿಯೊಂದನ್ನು ಹಿಡ್ದಿಯಲ್ಲ, ಹಂಗಾಗಿ ಲೆಕ್ಕ ಸಿಕ್ಕೈತ್ ನಿನಗ. ಅದಕ್ಕೆ ಹೇಳೇನಿ ಈಗ ಅವ್ನಿಗೆ ಬರಾಕ. ಒಮ್ಮೆ ಬರ್ಲಿ ಅವ್ನ ಮ್ಯಾನೇಜರ್ ಬಂದ್ಮೇಲೆ ಬರೋಬ್ಬರಿ ಜಾಡಿಸ್ತೇನೆ ಅವಾಗ. Good morning sir. Good morning madam. ಏನ್ರಿ ಶಂಭು ಇದು? ಹಾ, ಏನ್ ಗುಡ್ ಮಾರ್ನಿಂಗ್? ಏನ್ ಲೆಕ್ಕ ನಿಮ್ದು ತಿಳಿದಂಗ ಆಗೈತಲ್ಲ. ಯಾಕೆ ಸರ್, ಏನಾಯ್ತು? ನನ್ನಿಂದ ಏನಾದ್ರು ತಪ್ಪಾಯ್ತಾ? ಇನ್ನು ಏನ್ ತಪ್ಪಾಗ್ಬೇಕತ್ರಿ? ಹಾ, ನಿಮ್ಗೆ ಅವತ್ತ ಕೇಳಿದ್ನಿಲ್ರಿ ನಾನು ಲೆಕ್ಕ ತಂದು ತೋರಿಸ್ದ ಶಂಭು ಅಂತ ಹೇಳಿ. ನೀವೇನಂದ್ರಿ? ಈಗಿಲ್ಲ ಸರ್, ಇಯರ್ ಎಂಡಿಗೆ ತೋರಿಸ್ತೀನಿ, ಇಯರ್ ಎಂಡಿಗೆ ತೋರಿಸ್ತೀನಿ ಅನ್ಕಂತ ಬಂದ್ರಿ. ಇಲ್ಲಿವರೆಗೆ ಆದ್ರೆ ಯಾವ್ದು ಲೆಕ್ಕ ಬುಕ್ಕ ತೋರಿಸಿಲ್ಲ. ನನ್ ಸೊಸಿನ ಎಲ್ಲಾತು ತೆಗೆದು ಚೆಕ್ ಮಾಡಿ ನೋಡಿದ್ರೆ ಎಷ್ಟು ಎವರೇಜ್ ಹೆಚ್ಚು ಕಮ್ಮಿ ಆಗ್ತೈತಿ. ಹಾ, ಹಿಂಗಾದ್ರೆ ಹೆಂಗ್ ನಮ್ ಫ್ಯಾಕ್ಟ್ರಿ ನಡೆಯೋದು? ಹಾ, ನಾವ್ ಇವ್ರಿಗೆಲ್ಲ ವರ್ಕರ್ಸ್ ಹೆಂಗ ಪೇಮೆಂಟ್ ಮಾಡೋದು? ನನಗೆ ಲಾಸ್ ಆತಂದ್ರೆ ಏನ್ ಮಾಡ್ಬೇಕು ಹೇಳ ನೋಡೋಣ. ಇಲ್ಲ ಸರ್, ನಾನು ಆ ಥರ ಯಾವುದು ಏನ್ ಮಾಡಿಲ್ಲ ಸರ್ ನಾನು.
ಏನ್ರಿ ಏನು ಮಾಡಿಲ್ಲ ಅಂತೀರಲ್ಲ, ಸ್ವಲ್ಪ ನಿಮ್ಗೇನು ಜವಾಬ್ದಾರಿ ಅಂತಕ್ಕದ್ದಿಲ್ಲ. ನಮ್ಮ ಮಾವರು ಸುಮ್ಮನೆ ಮಾತಾಡ್ತಲ್ಲ, ವಿತ್ ಪ್ರೂಫ್ ಇಟ್ಕೊಂಡು ಮಾತಾಡ್ತಾ ಇದಾರೆ ಅವರು. ಪರ್ ಆ್ಯನ್ಯುವಲ್ ನಮಗೆ 25ರಿಂದ 30 ಲಕ್ಷ ರೂಪಾಯಿ ವೇಸ್ಟ್ ಆಗ್ತೈತಿ ಅಂದರೆ ಅದರ ಲಾಸ್ ಆಗ್ತೈತಿ. ಅದು ಎಲ್ಲಿ ಹೋತು ದುಡ್ಡು, ಇಲ್ಲ ಅದ್ರದ್ದು ಮಾಲ್ ಎಲ್ಲೈತಿ, ಏನು ವೇಸ್ಟ್ ಹೋಗೈತೋ, ಏನು ತೆಗೆದಿಟ್ಟಿರೋದು, ಏನು ಮಾಡಿರೋದು ಅದಕ್ಕೆ ಲೆಕ್ಕ ಬೇಕಲ್ಲ. ಅಷ್ಟು ದುಡ್ಡು ಅದೇನು ಸ್ವಲ್ಪನಾ ನಿಮಗೆ 30 ಲಕ್ಷ ರೂಪಾಯಿ ಅಂದರೆ?
ನೋಡು ಶಂಭು, ನಾನು ನಿನ್ನ ಆಫೀಸ್ನಲ್ಲೇ ಕರೆದು ಬೈಬೋದಾಗಿತ್ತು. ಯಾಕೆ ಅಲ್ಲಿ ಬೈಬಾರ್ದು? ಯಾಕಂದ್ರೆ ಬೇರೆ ಕೊಲೀಗ್ಸ್ ಇರ್ತಾರಲ್ಲ, ನಿಮ್ಗೆ ಅಸಹ್ಯ ಆಕತಿ ಅಂತೇಳಿ ಮನೆ ಕರ್ಸಿದೆ ನಾನು. ಸ್ವಲ್ಪ ಅರ್ಥ ಮಾಡ್ಕಿರ್ರಿ, ನಿಮ್ಮ ಮೇಲೆ ನಾವ್ ಎಷ್ಟು ಗೌರವ ಇಟ್ಟೇವೆ ಅನ್ನೋದು. ನೀವು ನಮ್ಮ ಫ್ಯಾಕ್ಟ್ರಿ ಮೇಲೆ ನಮ್ದು ಅಂತ ಹೇಳಿ ನೀವು ಕಷ್ಟಪಟ್ಟು ದುಡಿದ್ರೆ ಅದಕ್ಕೆ ತಕ್ಕಂಗೆ ನಿಮಗೆ ಪಗಾರ ಸಿಗ್ತೈತಿ. ಇಲ್ಲ ನನಗೆ ಲಾಸ್ ಆತು ಅಂದ್ರೆ ನಾನು ಎಲ್ಲಿಂದ ಅಡ್ಜಸ್ಟ್ ಮಾಡೋಕ್ಕಾಗತ್ತೆ ಹೇಳಿ ನೋಡೋಣ. ಸಾರಿ ಸರ್, ಏನೋ ಮಿಸ್ಟೇಕ್ ಆಗಿದೆ, ನಾ ಇದನ್ನ ಸರಿ ಮಾಡ್ತೇನೆ ಸರ್. ಎಲ್ಲಿ ಏನು ತಪ್ಪಾಗೈತೆ ಅಂತಂದು ಎಲ್ಲ ಕರೆಕ್ಟ್ ಮಾಡ್ಕೊಂಡು ನಿಮಗೆ ಇಯರ್ ಎಂಡಿಂಗ್ ತೋರಿಸ್ತೀನಿ ಸರ್.
ಇಯರ್ ನಡೀತಾ ಇರೋದು ಸರ್ ಇವಾಗ. ಇನ್ನು ಎಷ್ಟು ದಿನಕ್ಕೆ ಬಿಟ್ಟು ತೋರ್ಸೋರು ನೀವು? ಕರೆಕ್ಟ್ ಲೆಕ್ಕ ಹೇಳ್ರಿ ನಮಗೆ.
ಅಪ್ಪ, ಈ ಮೇಡಮ್ ಅವ್ರು ಏನು ತಿಳಿ ತಿಂತಾರ? ಇವ್ರು ಬಂದಾಗಿದ್ದನು ಇಷ್ಟು ಕಣ್ಣ ಕಣ್ಣಿಟ್ಟು ನೋಡ್ಕೊಂಡೆ ನಾ ಲೆಕ್ಕನ, ಆದ್ರೆ ನಮ್ಮ ಮಿಸ್ಟೇಕ್ ಆಗ್ಬಿಟ್ಟೈತೆ ನಾವು. ಎಲ್ಲ ಅವನಿಂದನ ಆಗಿರೋದು. ಅವನಿಗೆ ಬರೋಬ್ಬರಿ ಬಿಗಿ ಹಚ್ತಾನೆ ಹೋಗಿ. ಇಲ್ಲಿ ಏನಾರು ಹೇಳ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಇವ್ರ ಕಡೆ ಚೀತು ಅಂತ ಉಗಿಸ್ಕೊಂಡು ಹೋದಕತೆ. ನೋಡ್ರಿ ಶಂಭು ಅವ್ರ, ನೀವೇನು ಮಾಡ್ತೀರೋ ಏನು ಬಿಡ್ತೀರೋ ಗೊತ್ತಿಲ್ಲ. ಈ ತಿಂಗಳ ಕೊನೆಗೆ ನನಗೆ ಲೆಕ್ಕ ಬೇಕು. ಅಷ್ಟು ದುಡ್ಡಿಂದು ಇಲ್ಲಿ ಮಾಲ್ ಇರ್ಬೇಕು, ಇಲ್ಲ ದುಡ್ಡು ಇರ್ಬೇಕು, ಎರಡರಲ್ಲಿ ಒಂದು ಬೇಕು ನನಗೆ. ಓಕೆ ಸರ್, ನೋಡ್ತೀನಿ ಸರ್. ಹಾಂ, ಆದಷ್ಟು ನಾನು ಎಲ್ಲ ಲೆಕ್ಕ ಸರಿ ಆಗಂಗೆ ಮಾಡ್ತೀನಿ ಸರ್. ಬರಲಿ ಸರ್ ನಾನು? ಹ್ಞೂ ಸರಿ, ಹೋಗ್ರಿ. ಹಾಂ, ಆಮೇಲೆ ಇನ್ನೊಂದು ಮಾತು, ಲೆಕ್ಕ ಇದ ಒಂದು ಫ್ಯಾಕ್ಟ್ರಿದಲ್ಲ, ಇಷ್ಟು ಫ್ಯಾಕ್ಟ್ರಿದು ಬೇಕು. ನೀವು ಮೇನ್ ಮ್ಯಾನೇಜರ್, ಅಲ್ಲಲ್ಲಿ ಬ್ರಾಂಚಿನ ಮ್ಯಾನೇಜರ್ಗೆ ಫೋನ್ ಮಾಡಿ ಕೇಳ್ಕೊಂಡು ಎಲ್ಲ ಲೆಕ್ಕನ ತಂದು ನನಗೆ ಒಪ್ಪಿಸ್ಬೇಕು ನೀವು. ಹಾಂ, ಓಕೆ ಸರ್, ಮಾಡ್ತೀನಿ. Thanks ಅಮ್ಮ ಮೀನಾಕ್ಷಿ, ನೀನು ಇಷ್ಟು ಮುತುವರ್ಜಿ ವಹಿಸಿ ಕಾಳಜಿ ಮಾಡಿ ನೋಡ್ಕೊಂಡ್ರಕ್ಕನ ನಮಗೆ 30 ಲಕ್ಷ ರೂಪಾಯಿ ಉಳ್ದಂಗೆ ಈ ವರ್ಷ. ಇದ ಖುಷಿಗೆ ನಿನಗೇನು ಬೇಕು ಕೇಳೋ, ತಂದು ಕೊಡ್ತೇನಂತ.
Thanks ರೀ ಮಾವ್ರ. ಏನು ಬೇಡ್ರಿ, ನನಗೇನು ಎಲ್ಲ ಐತಲ್ಲ, ಮನೆಯಲ್ಲೇ ಐತೆ. ಆಮೇಲೆ ನಾನು ಕೆಲಸ ಮಾಡಲ್ಲಿ ಎಲ್ಲ ಲೆಕ್ಕ ಪರ್ಫೆಕ್ಟ್ ಇರ್ಬೇಕಂತ ಅನಿಸ್ತದೆ ನನಗೆ. ಅದನ್ನ ತಕ್ಕಂಗೆ ಮಾಡಿದೆ ನಾನು ಕೆಲಸ, ಹೆಚ್ಚಿಗೆ ಏನೇ ಮಾಡಿಲ್ಲ ನಾನು.
ಅದು ನಿನ್ನ ದೊಡ್ಡ ಗುಣ ನಮ್ಮ. ಸರಿ, ನಾನಾ ಒಂದು ಏನಾರ ಸರ್ಪ್ರೈಸ್ ತಂದು ಕೊಡ್ತೇನೆ ತಗೋ.
ಅದೇನ್ರಿ ಅದು, ಮನೆಗೆ ಬಂದ್ರೆ ನಮ್ಮ ಮಾವ ಸೊಸಿ ಬರೀ ಆ ಫೈಲಿಂದ ಹಿಡ್ಕೊಂಡು ಕುಂದಿರ್ತೀರಲ್ಲ ನೀವಂತೂ. ಮೊದಲು ಆಫೀಸ್ ಹೋಗೋ ಟೈಮ್ನಾಗನೇ ಹಿಂಗೆ ಮಾಡ್ತಿದ್ರಿ, ಈಗ ಕೈ ಬಿಟ್ಟು ಮನ್ಯಾಗ ಅದಿರಿ. ಆದ್ರನ್ನ ಈಗ ಒಂದು ಏನಾರ ತಂದು ಅಂಟಿಸ್ಬಿಡ್ತಾಳೆ ನಿಮಗೆ.
ಹಂಗ್ಯಾಕಂತಿಲ್ಲಿ, ನನ್ನ ಸೊಸಿ ಅಂತ ತುಸ ಹುಷಾರ್ದಾಳ. ಆಕಿ ಒಂದು ರೂಪಾಯಿಗೆ 1 ರೂಪಾಯಿ ಲೆಕ್ಕ ಇಟ್ಟು ಇವತ್ತು 30 ಲಕ್ಷ ರೂಪಾಯಿ ಪ್ರಾಫಿಟ್ ಮಾಡ್ಯಾಳ ನಮಗ. ಆಗಿದ್ರ ಅಷ್ಟು ಲಾಸ್ ಆಗಿ ಹೋಗ್ತಿತ್ತಿಲ್ಲ ನೋಡು, ಎಷ್ಟು ಹುಷಾರ್ದಾಳ. ಮತ್ತೆ ಆಕಿನ ಬೆದಾಡ್ತೀನಿ ನೀನು.
ಹೌದಾ? ಅಯ್ಯೋ ನನಗೆ ಗೊತ್ತನೇ ಆಗಿಲ್ಲ ನೋಡ್ರಿ ಇದೆಲ್ಲ. ನಾನು ಅದ್ರ ಕಡೆ ಲಕ್ಷ್ಯ ಕೊಡಂಗಿಲ್ಲ, ಏನಿಲ್ಲ. ನನಗೇನು ತಿಳಿಯಂಗಿಲ್ಲ ಏನಿಲ್ಲ ಅದ್ರ ಬಗ್ಗೆ. ಹಾಗಾಗಿ ಐಡಿಯಾ ಇಲ್ಲ ನನಗೆ ಅದ್ರದ್ದು. ಚಲೋ ಆತ್ ಬಿಡ್ರಿ ಹಂಗಾರೆ. ಅಷ್ಟಕ್ಕೂ ನಾನು ಬೈತೀನಿ ಅಂದ್ರೆ ಎದಕ್ಕೆ ಸಲುವಾಗಿರಿ? ನೀವು ಆರೋಗ್ಯವಾಗಿರಲಿ, ಸುಮ್ಮನೆ ನಿಮ್ಗೆ ಯಾಕೆ ಟೆನ್ಷನ್ನು, ಎಲ್ಲ ಕೆಲಸ ಇವರ ನೋಡ್ಕಿಲ್ಲ ಅನ್ನೋ ಉದ್ದೇಶಕ್ಕೆ ಹೇಳ್ತಿರ್ತೇನೆ. ನೀವು ವಾಪಸ್ ನನಗೆ ಹಿಂಗಂದ್ರೆ ಆತು ತಗೋರಿ, ನಿಮ್ಮಿಬ್ಬರಿಗೆ ಹೆಂಗೆ ತಿಳ್ತೈತೆ ಹಂಗೆ ಮಾಡ್ರಿ. ನಾನು ಮಾತ್ರ ಯಾರು ಕೇಳೋರದಾರ ಈ ಮನ್ಯಾಗ? ಇರ್ಲಿ ಬಿಡ್ರಿ ಅತ್ತಿಯಾರ, ನಿಮ್ಮ ಕಾಜಿ ನನಗೆ ಅರ್ಥ ಆಕತಿ. ಹ್ಞೂ ಸರಿ ತಗೊಳ್ರಿ, ನಾನು ಆಫೀಸ್ಗೆ ಹೋಗ್ಬರಲ್ರಿ ಈಗ. ಹ್ಞೂ ಸರಿ ತಗೊಳವ, ಹೋಗಿ ಬಾ.
ಮೀನಾಕ್ಷಿ, ಈ ಫೈಲ್ ಅಮ್ಮ ನೀವು ಒಯ್ತೀಯನ?
ಬ್ಯಾಡ್ರಿ ಮಾವ್ರ, ಆಫೀಸ್ನಾಗೆಲ್ಲ ಮಿಕ್ಸ್ ಆಗ್ಬಿಡ್ತೈತೆ ಅದು ಫೈಲು, ಇಲ್ಲೇ ಇರಲಿ. ಅವರೆಲ್ಲ ಲೆಕ್ಕ ಕೊಡೋವರೆಗೆ ನಿಮ್ಮ ಹತ್ರನೇ ಇರಲಿ ಅದು.
ಹಂಗಂತೀಯ? ಹಾ ಸರಿ ತಗೊಳಮ್ಮ, ಹಂಗ ಆಗ್ಲಿ.
ಏನು ಸೊಸಿನ ಭಾಳ ಹೊಗಳಕತ್ಬಿಟ್ಟಿದ್ರಿ?
ಹಂಗೇನಿಲ್ಲ, ಕೆಲಸ ಮಾಡಿರ್ತಾರಂದ್ರ ಅಪ್ರಿಷಿಯೇಟ್ ಮಾಡ್ಬೇಕು. ಹಂಗ ಎಲ್ಲದಕ್ಕೂ ಕಾಲು ಎಳಿಬಾರ್ದು. ಪಾಪಕ್ಕೆ ಅಷ್ಟು ಕಷ್ಟಪಟ್ಟು ಅದನ್ನೆಲ್ಲ ತಪ್ಪು ಹುಡುಕಿ ಎಲ್ಲೆಲ್ಲಿ ರಾಂಗ್ ಆಗೈತಿ ಅದನ್ನೆಲ್ಲ ಇದು ಮಾಡಿ ತಂದು ತೋರ್ಸ್ಯಾಳ ಅಂತಕಿನ್ನ ಅಪ್ರಿಷಿಯೇಟ್ ಮಾಡಲಿಲ್ಲ ಅಂದ್ರೆ ಹಂಗೆ ಹೇಳು.
ಹ್ಞೂ ಸರಿ ತಗೋರಿ. ಈಗೇನು ಟಿಫಿನ್ ಮಾಡ್ತೀರಾ ಏನು ತಡಾನ? ನಿಮ್ಮದು ತಡ ಆಕತಿ ಅಂದ್ರೆ ನಾನು ಹೊಟ್ಟೆ ಹಸಿಕತ್ತೇವು, ಗುಳಿಗೆ ಬೇರೆ ತಗೋಬೇಕು ನಾನು, ಅದಕ್ಕೆ ನಾಷ್ಟ ಮಾಡಿಬಿಡ್ತೇನೆ ನೋಡ್ರಿ ನಾನು.
ಹಾ ಸರಿ ಸರಿ, ನಂದು ಲೇಟ್ ಆಕತಿ, ನೀ ಮಾಡು, ಟಿಫನ್ ಮಾಡಿ ಗುಳಿಗೆ ತಗ.